ನಮಸ್ಕಾರ, ಧರಣಿ ಗರ್ಜನೆ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶ್ರುತಿ ಗೌಡ.
ಹೈದರಾಬಾದ ಕರ್ನಾಟಕ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಯ ಸದಸ್ಯರಾಗಿ ಎರಡನೇ ಬಾರಿ ಆಯ್ಕೆಯಾಗಿರುವ ರಜನೀಶ್ ವಾಲಿ ಅವರಿಗೆ ಅಭಿನಂದನೆ ಸಲ್ಲಿಸಲು ಆಗಮಿಸಿದ್ದ ಅಭಿಮಾನಿಗಳು, ಹಿತೈಷಿಗಳು. ಅಭಿನಂದನಾ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಜನೀಶ ವಾಲಿಯವರು, ನಾನು ಎರಡನೇ ಬಾರಿ ಹೈದರಾಬಾದ ಕರ್ನಾಟಕ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಯ ಸದಸ್ಯರಾಗಿ ಆಯ್ಕೆಯಾಗಿರುವುದು ಸಂತಸ ತಂದಿದೆ. ಇದಕ್ಕೆ ತಮ್ಮೆಲ್ಲರ ಪ್ರೀತಿ ವಿಶ್ವಾಸವೇ ಕಾರಣ. ಸಂಸ್ಥೆ ನನ್ನ ಮೇಲಿಟ್ಟಿರುವ ಜವಾಬ್ದಾರಿ ಅಚ್ಚುಕಟ್ಟಾಗಿ ನಿಭಾಯಿಸುವೆ ಹಾಗೂ ಸಂಸ್ಥೆಯು ನನಗೆ ನೀಡಿದ ಈ ಸೇವೆಯ ಅವಕಾಶಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತಾ ಸಂಸ್ಥೆಗೆ ಹಾಗೂ ಬೀದರ ಜಿಲ್ಲೆಗೆ ಉತ್ತಮ ಕೀರ್ತಿ ತರುವ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು.
ನಮಸ್ಕಾರ. ಇವತ್ತು ಎಚ್ ಕೆ ಸೊಸೈಟಿ ಎಲೆಕ್ಷನ್ ಆಗಿ ರಿಸಲ್ಟ್ ಬಂದು ಎರಡು ದಿವಸ ಆಯಿತು. ನನಗೆ ಗುಲ್ಬರ್ಗ ಜನ ಮತ್ತು ಬೀದರ್ ಜನ, ರಾಯಚೂರು ಜನ ಎಲ್ಲರೂ ನನ್ನ ಮತದಾರರು ಅತ್ಯಂತ ಬಹುಮತದಿಂದ, ಹೆಚ್ಚು ಮತಗಳಿಂದ ನನ್ನ ಗೆಲ್ಲಿಸಿದ್ದಾರೆ. ಅವ್ರಿಗೆ ಫಸ್ಟ್ ಎಲ್ಲಕ್ಕಿಂತ ಮುಂಚೆ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮತ್ತು ನಾನು ಈ ಲಾಸ್ಟ್ ಮೂರು ವರ್ಷ ಟರ್ಮ್, ಇದು ಸೆಕೆಂಡ್ ಟರ್ಮ್ ನಾನು ಗೆದ್ದಿದ್ದೀನಿ. ಫಸ್ಟ್ ಟರ್ಮಲ್ಲಿ ಮೂರು ವರ್ಷದಲ್ಲಿ ಮ್ಯಾಕ್ಸಿಮಮ್ ಕೆಲಸ ಮಾಡಿದ್ದೀನಿ ಬೀದರಲ್ಲಿ. ಫಸ್ಟ್ ಮೇಜರ್ ಕೆಲಸ ಅಂದರೆ ಲ್ಯಾಂಡೇ ನಮ್ಮ ಹೆಸರಿಗೆ ಇರಲಿಲ್ಲ. ಫಸ್ಟ್ ಲ್ಯಾಂಡ್ ನಮ್ಮ ಹೆಸರಿಗೆ ಮಾಡಿದ್ದೀನಿ. ಆಮೇಲೆ next C B S C affiliation ತಗೊಂಡು ಏಳ್ನೂರ ನಲ್ವತ್ತಾರು ಅಡ್ಮಿಷನ್ಸ್ ಆಗಿದೆ. ಮತ್ತು ಇನ್ನೊಂದು ಸೈನಿಕ್ ಸ್ಕೂಲ್ ಒಂದು ಸ್ಟಾರ್ಟ್ ಮಾಡಿದ್ದೀವಿ. ಅಫಿಲಿಯೇಷನ್ ಆಗಿದೆ ಡಿಫೆನ್ಸ್ ಮಿನಿಸ್ಟ್ರಿಯಿಂದ, ಇದೇ ವರ್ಷ ಸ್ಟಾರ್ಟ್ ಆಗ್ತಾ ಇದೆ. ಈ ಸೈನಿಕ್ ಸ್ಕೂಲ್ಸ್ ತೊಗೋಬೇಕಾದ್ರೆ, ಅಪ್ಲಿಕೇಶನ್ ಹಾಕಬೇಕಾದ್ರೆ ಮುಂಚೆ ನಮ್ಮ ಹೆಸರು ಲ್ಯಾಂಡ್ ಬೇಕು. ಅದಕ್ಕೆ ಎಲ್ಲಕ್ಕಿಂತ ಮುಂಚೆ ಫಸ್ಟ್ ಲ್ಯಾಂಡ್ ಮಾಡಿದ್ವಿ. ಫಿಫ್ಟಿ ಟೂ ಎಕರ್ ನಮ್ಮ ಟೋಟಲ್ ಲ್ಯಾಂಡ್ ಇದೆ. ಅದರಲ್ಲಿ ಅರೌಂಡ್ ಫಾರ್ಟಿ ಏಯ್ಟ್ ಎಕರ್ಸ್ ನಮ್ಮ ಹೆಸರಲ್ಲಿ ಇರಲಿಲ್ಲ. ಅದು ಅಷ್ಟು ಜಿಲ್ಲಾಡಳಿತ ಮತ್ತು ನ್ಯಾಯಾಲಯದ ನಮಗೆ ಹೋರಾಟ ಮಾಡಿ ನಮ್ಮ ಹೆಸರಿಗೆ ಮಾಡ್ಕೊಳ್ಳೋಕ್ಕೆ ಸಕ್ಸಸ್ ಆಯಿತು. ಮತ್ತು ಇವಾಗ ಮುಂದೆ ಇದೇ ಮೂರು ನೆಕ್ಸ್ಟ್ ಈ ಮೂರು ವರ್ಷದಲ್ಲಿ ಗೆದ್ದ ಮೇಲೆ ನಾನು ಏನು ಮಾಡ್ಬೇಕಂತ ಇದ್ದೀನಿ ಅಂದರೆ, ಇಂಪಾರ್ಟೆಂಟ್ ಅಂದರೆ ಸೈನಿಕ್ ಸ್ಕೂಲ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿದ್ದೇವೆ. ಡಿಫೆನ್ಸ್ ಮಿನಿಸ್ಟ್ರಿಂದ ನಮಗೆ ಎರಡು ವರ್ಷ ಟೈಮ್ ಕೊಟ್ಟಿದ್ದಾರೆ. ಆ ಎರಡು ವರ್ಷದಲ್ಲಿ ಡಿಫೆನ್ಸ್ ಗೈಡ್ಲೈನ್ಸ್ ಪ್ರಕಾರ ನಾವು ಬಿಲ್ಡಿಂಗ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಬೇಕು. ಅದು ರೆಡಿ ಮಾಡ್ತಾ ಇದ್ದೀವಿ. ಬಟ್ ಅಡ್ಮಿಷನ್ಸ್ ಇದೇ ವರ್ಷ ಸ್ಟಾರ್ಟ್ ಆಗ್ತಾ ಇದೆ. ಇನ್ನೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಇದೆ, ಇಲ್ಲಿ ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಸೀಟ್ಸಲ್ಲಿ ಫಾರ್ಟಿ ಪರ್ಸೆಂಟ್ ನ್ಯಾಷನಲ್ ಮೆರಿಟ್ ಇದೆ. ಸಿಕ್ಸ್ಟಿ ಪರ್ಸೆಂಟು ಬರೀ ನಮ್ಮದು Bidar C B S C ಸ್ಕೂಲಲ್ಲಿ ಓದೋರಿಗೆ ಅಡ್ಮಿಷನ್ಸ್ ಇದೆ. ಇದು ಎಲ್ಲಕ್ಕಿಂತ ಬೀದರ್ಗೆ ಒಳ್ಳೇದಾಗುತ್ತೆ, ಬೀದರ್ದ ಹೆಸರು ಚೆನ್ನಾಗಾಗುತ್ತೆ. ಮತ್ತು ಈ ಇನ್ ಕಮಿಂಗ್ ತ್ರೀ ಇಯರ್ಸಲ್ಲಿ ನಾನು ಮ್ಯಾಕ್ಸಿಮಮ್ ವರ್ಕ್ ಮಾಡ್ತೀನಿ ಅಂತ ನಮ್ಮ ಮತದಾರರಿಗೆ ಹೇಳಕ್ಕೆ ಬಯಸ್ತೇನೆ. ಮತ್ತೆ.
ಅಲ್ಲಿ ಡಾಕ್ಟರ್ ರಜನೀಶ್ ವಾಲಿ ಅವರು ಬಹಳ ಬಹುಮತದಿಂದ ಗೆದ್ದಿದ್ದಾರೆ. ಅವರಿಗೆ ನಾನು ಬೀದರ್, ಗುಲ್ಬರ್ಗ ಹಾಗೂ ರಾಯಚೂರು ಜನತೆ ಪರವಾಗಿ, ನನ್ನ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಸತತ ಎರಡನೇ ಸಲ ಈ ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಮತ್ತು ಅವರು ಮೇನಾಗಿ ಈಗೇನು ಸೈನಿಕ ಶಾಲೆ ಏನು ಬೀದರಲ್ಲಿ ಅವರ ನೇತೃತ್ವದಲ್ಲಿ ಏನು ಉದ್ಘಾಟನೆಗೊಂಡಿದೆ.
ಅದು ಬಹಳ ಒಂದು ಇಂಪಾರ್ಟೆಂಟ್ ಮೈಲಿಗಲ್ಲಿದೆ ಬೀದರಿಗೆ. ಯಾಕಂತಂದ್ರೆ ಶೈಕ್ಷಣಿಕ ಕ್ರಾಂತಿ ಆಗ್ಬೇಕಂತಂದ್ರೆ education is very important. So ನಮ್ಮ ಬೀದರಿಗೆಲ್ಲ ನಮ್ಮ ಹುಡುಗರು ಬಿಜಾಪುರ, ಬೇರೆ ಕಡೆ ಎಲ್ಲ ಸೈನಿಕ ಶಾಲೆಗೆ ಹೋಗ್ಬೇಕಾಗ್ತಿತ್ತು. ಸೊ ಬೀದರಲ್ಲೇ ಸೈನಿಕ ಶಾಲೆ ಮತ್ತು ಅರವತ್ತು ಪರ್ಸೆಂಟ್ ಬೀದರ್ ಮಕ್ಕಳಿಗೆ ಇವತ್ತು ಅಡ್ಮಿಷನ್ ಸಿಗ್ತಂತಂದ್ರೆ ಅದರಂಥ ದೊಡ್ಡ ಭಾಗ್ಯ ಯಾವುದೂ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ರಜನೀಶ್ ವಾಲಿಯವರು ಇನ್ನಷ್ಟು ಬಹಳ ಕೆಲಸ ಮಾಡಿ ಬೀದರಿಗೆ ಇನ್ನೂ ಹೆಸರು ಮಾಡಿ ಅವ್ರು ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಲಿ ಅಂತೇಳಿ ಆಶಿಸ್ತಾ ಅವ್ರಿಗೆ ಇನ್ನೊಂದು ಸಲ ಅಭಿನಂದನೆ ಸಲ್ಲಿಸ್ತೀನಿ.